ನಮಸ್ಕಾರ ರೀ ಕಾಕಾರ.
ನಮಸ್ಕಾರ ರೀ ಚಿಗವರ.
ಎಲ್ರು ಹೆಂಗದಿರಿ?
ಆರಾಮದಿರಿ? ದೂತವಾಸ ಗೊತ್ತಾಪು?
ಹ್ಮ್, ಗೊತ್ತು, Embassy.
ರಾಯಭಾರಿ ಕಚೇರಿ. ಅದ್ರ ಅದ್ರ ಬಗ್ಗೆ ಎಲ್ಲರಿಗೂ ಹೇಳ್ಬೇಕು.
ಹೌದು. ಹ್ಮ್.
ಹೋಗಿ ಜಲ್ದಿ ಹೇಳಿ ಬಂದ್ಬಿಡೋಣ.
ಸರಿ.
ಗೊಂಬೆ ಬರ್ತಾಳ, ಅಷ್ಟರೊಳಗೆ ಹೋಗಿ ಹೇಳಿ ಬಂದ್ಬಿಡೋಣ. ಜ ಬಂದು ಅಡುಗೆ ಮಾಡಂತೆ.
ಸರಿ, ಆಯ್ತು. ಓಕೆ.
ಓಕೆ, ನಮಸ್ಕಾರ ರೀ.
ಹ್ಮ್. ನಮಸ್ಕಾರ.
ದೂತವಾಸ ಅಂದ್ರೆ ರಾಯಭಾರ ಕಚೇರಿ ಅಂತ, Embassy ಅಂತ ಅರ್ಥ. ಎಂಬೆಸಿದ ಮೂಲ ಉದ್ದೇಶ ತನ್ನ ದೇಶದ ನಾಗರಿಕರನ್ನು ರಕ್ಷಣೆ ಮಾಡೋದು, ಅವ್ರಿಗೆ ಒಳ್ಳೆಯ ಜೀವನ ಮಾಡಲಿಕ್ಕೆ ಒಳ್ಳೆಯ ವಾತಾವರಣ ಒದಗಿಸಿಕೊಡೋದು. ಎಂಬೆಸಿಯ ಮೂಲ ಮಂತ್ರ ಏನಪ್ಪ ಅಂದ್ರೆ ಅಲ್ಲಿ ಲೋಕಲ್ ಗೌರ್ಮೆಂಟ್ ಜೊತೆ, ಬಿಸ್ನೆಸ್ಮನ್ ಜೊತೆ, ಆರ್ಗನೈಜೇಷನ್ ಜೊತೆ ಒಳ್ಳೆಯ ಸಂಬಂಧವನ್ನು ಕಾಪಾಡಿಕೊಂಡು ಹೋಗೋದು. ನೈನ್ಟೀನ್ ಫಿಫ್ಟಿ ಫೈವ್ ಒಳಗೆ ಭಾರತದ ಕಾನ್ಸುಲೇಟ್ ಆಗಿ ಮಸ್ಕಟ್ನ್ಯಾಗ ಸ್ಟಾರ್ಟ್ ಆಯಿತು. ನೈನ್ಟೀನ್ ಸಿಕ್ಸ್ಟಿ ಒಳಗೆ ಕಾನ್ಸುಲೇಟ್ ಜನರಲ್ ಆಗಿ ಅಪ್ಗ್ರೇಡ್ ಆಯ್ತು. ನೈನ್ಟೀನ್ ಸೆವೆಂಟಿ ಒನ್ ಒಳಗೆ ಪೂರ್ಣ ಪ್ರಮಾಣದ ರಾಯಭಾರಿ ಕಚೇರಿಯಾಗಿ ರೂಪುಗೊಂಡಿತು Indian embassy ಅಂತ. ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ಮೊದಲ ಅಂಬ್ಯಾಸಿಡರ್ ಆಗಿ ಶ್ರೀ ನಿರ್ಮಲ್ಜಿತ್ ಸಿಂಗ್ ಅವರು ಮಸ್ಕಟ್ಟಿಗೆ ಬಂದರು. Indian embassy ಅಫಿಷಿಯಲ್ ಆಗಿ ವರ್ಕ್ ಸ್ಟಾರ್ಟ್ ಆಯಿತು. ಈಗ ಸದ್ಯಕ್ಕೆ ಅಮಿತ್ ನಾರಂಗ್ ಅಂತಂದು ಭಾರತ ರಾಯಭಾರಿ ಅದಾರ. ಅವರು ಎರಡು ಸಾವಿರದ ಇಪ್ಪತ್ತೊಂದರಿಂದ ತಮ್ಮ ಸೇವೆ ಸಲ್ಲಿಸಾಕತ್ತಾರ. ನೈನ್ಟೀನ್ ಸೆವೆಂಟಿ ತ್ರೀಯಿಂದ ಟೂ ತೌಸಂಡ್ ಏಯ್ಟ್ ಅಲ್ಲಿವರೆಗೂ ರಾಯಭಾರಿ ಕಚೇರಿಯ ಸ್ವಂತ ಕಟ್ಟಡ ಇದ್ದಿಲ್ಲ. ಟೂ ತೌಸಂಡ್ ಏಯ್ಟ್ಗೆ ರಾಯಭಾರಿ ಕಚೇರಿಗಂತ ಅಲ್ಕ್ವೇರ್ನ್ಯಾಗ ಸ್ವಂತ ಕಟ್ಟಡ ನಿರ್ಮಾಣಗೊಂಡಿತು. ಎರಡು ಸಾವಿರದ ಎಂಟರಿಂದ ನಮ್ಮ ಸ್ವಂತ ಕಟ್ಟಡದಲ್ಲಿ ಭಾರತದ ರಾಯಭಾರಿ ಕಚೇರಿ ಕೆಲಸ ಶುರು ಮಾಡಿತು.
ಸ್ಪೆಷಲ್ ಡೇ ಇದ್ದಾಗ ಅಂದ್ರೆ Independence Day, Republic Day, Yoga Day, ಹಾಗೆ ಬಿಸ್ನೆಸ್ ಕಾನ್ಫರೆನ್ಸ್ ಇದ್ದಾಗ ನಮಗೆ ಇಂಡಿಯನ್ ಸೋಷಲ್ ಕ್ಲಬ್ ಮತ್ತು ಕನ್ನಡ ಸಂಘದ ವತಿಯಿಂದ ಇನ್ವಿಟೇಷನ್ ಬರ್ತಾವು. ಬೇಕಂದ್ರೆ ರಿಜಿಸ್ಟ್ರೇಷನ್ ಮಾಡಿ ನಾವು ಅಟೆಂಡ್ ಆಗಿ ಬರ್ಬೋದು.
ಜನ್ಮಭೂಮಿ ವಂದನಾ, ಮಾತೃಭೂಮಿ ವಂದನಾ, ಜನ್ಮಭೂಮಿ ತ್ಯಾಗಭೂಮಿ ಭಾಗ್ಯಭೂಮಿ ವಂದನಾ, ಜನ್ಮಭೂಮಿ ವಂದನಾ, ಮಾತೃಭೂಮಿ ವಂದನಾ, ಜನ್ಮಭೂಮಿ.
ರೀ, ನಾವು ಇವಾಗ Embassy ಒಳಗೆ ಕೆಲಸ ಮಾಡ್ಬೇಕಂತಂದ್ರೆ ಹೆಂಗೆ ಮಾಡೋದು, ಅದಕ್ಕೆ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು, ಅದ್ರ ಬಗ್ಗೆ ನಿನಗೆ ಏನಾನ ಗೊತ್ತತನ? ಗೊತ್ತಿದ್ರೆ ಹೇಳಲ್ಲ.
ಹಾಂ, ಕೆಲಸ ಮಾಡ್ಬೋದು. ಎರಡು ಕ್ಯಾಟಗರಿ ಅದಾವ್ರಾಗ. ಒಂದನೇ ಕ್ಯಾಟಗರಿ I F C ಅಂತಂದು, ಇಂಡಿಯನ್ ಫಾರಿನ್ ಸರ್ವಿಸ್ ಕ್ಯಾಟಗರಿ ಅಂತ. ಅದನ್ನು ನೀನು ಆ ಕ್ಯಾಟಗರಿ ಒಳಗೆ ನೀನು ಜಾಬ್ ಮಾಡ್ಬೇಕಂತಂದ್ರೆ ಮಿನಿಮಮ್ ನಿಂದು ಡಿಗ್ರಿ ಆಗಿರ್ಬೇಕು. U P S C conduct ಮಾಡೋ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಅದಾವೆ. ಆ ಎಕ್ಸಾಮ್ನ ನೀನು ಅಟೆಂಡ್ ಆಗಬೇಕು. Minimum qualification any degree. ಎರಡನೇ ಕ್ಯಾಟಗರಿ ಎಸ್ ಎಸ್ ಸಿ ಅಂತ,
ರೀ, I F C ಅಂದ್ರೆ ಏನು?
ಇಂಡಿಯನ್ ಫಾರಿನ್ ಸರ್ವಿಸ್ ಅಂತಂದು ಆ ಕ್ಯಾಟಗರಿ ಐತಿ.
ಹ್ಞೂ
ಆ ಕ್ಯಾಟಗರಿ ಒಳಗೆ ನೀನು ಜಾಬ್ ತೊಗೋಬೇಕಂದ್ರೆ ಮಿನಿಮಮ್ ಕ್ವಾಲಿಫಿಕೇಷನ್ನು ಡಿಗ್ರಿ ಆಗಿರ್ಬೇಕು.
ಹ್ಞೂ
ಯಾವುದಾದ್ರೂ degree, B A, B com, B S C ಯಾವುದಾದ್ರು ಡಿಗ್ರಿ ಆಗಿದ್ರೆ ನೀ ಎಲಿಜಿಬಲ್ ಆಗ್ತಿ.
ಹ್ಞೂ ಹ್ಞೂ
ಆವಾಗ U P S C conduct ಮಾಡೋ ಸಿವಿಲ್ ಸರ್ವಿಸ್ ಅಂತ ಎಕ್ಸಾಮ್ಸ್ ಅದಾವಲ್ಲ, ಅದನ್ನು ನೀ ಅಟೆಂಡ್ ಮಾಡಿದ್ರೆ, ಅದ್ರೊಳಗೆ ನೀ ಪಾಸ್ ಆದಂದ್ರೆ ಈ ಕ್ಯಾಟಗರಿ ಒಳಗೆ ನೀ ಜಾಬ್ ತೊಗೋಬೋದು.
ಸರಿ ಸರಿ, ಡಿಗ್ರಿ ಆದವ್ರಿಗೆ ಆಯ್ತು, ಡಿಗ್ರಿ ಮಾಡದೇ ಇರೋರಿಗೆ?
ಡಿಗ್ರಿ ಮಾಡಿಲ್ಲಪ್ಪ ಅಂತಂದ್ರೆ ಎಸ್ ಎಸ್ ಸಿ ಕ್ಯಾಟಗರಿ ಅಂತ ಐತಿ, ಕೆಳದರ್ಜೆ ಕೆಲಸ ನೀ ಮಾಡ್ಬೋದು.
ಹ್ಞೂ ಸರಿ.
ಅದು ಎಸ್ ಎಸ್ ಸಿ ಅಂತಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಐತಿ ಇಂಡಿಯಾದಾಗ.
ಹ್ಞೂ
ಅವರು ಎಸ್ ಎಸ್ ಸಿ ಎಕ್ಸಾಮ್ ಅಂತಂದು ಕಂಡಕ್ಟ್ ಮಾಡ್ತಾರೆ.
ಹ್ಞೂ
ಅದು ಏನಂತಂದ್ರೆ minimum quali qualification S S C L C ಆಗಿರ್ಬೇಕು, ಟೆಂತ್ ಆಗಿರ್ಬೇಕು.
ಟೆಂತ್. ಹ್ಞೂ
ಆಮೇಲೆ ಹದಿಮೂರು ಲ್ಯಾಂಗ್ವೇಜ್ ಒಳಗೆ ನೀ ಎಕ್ಸಾಮ್ ಬರಿಬೋದು.
ಓಕೆ.
ಎಕ್ಸಾಮ್ ಪಾಸ್ ಆದಿ ನೀ ಇದಕ್ಕೆ ಅಪ್ಲೈ ಮಾಡ್ಬೋದು.
ಹ್ಞೂ, ಸರಿ.
ನನಗೆ ಎಷ್ಟು ಮಾಹಿತಿ ಐತಿ ಇವಾಗ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಏನು ನನಗೆ ಮಾಹಿತಿ ಸಿಕ್ಕರೂ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಹಿಂಗೆ ಇರಲಿ. ಧನ್ಯವಾದಗಳು ರೀ.